ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜ ಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ತ ಐದನೆಯ ಭಾಗ. ಪ್ರಾಣಾಯಾಮದ ವಿಧ ರೀತಿಯನ್ನು ವಿವರಿಸಿದ ನಾರದನು ಅರ್ಜುನನಿಗೆ ಪ್ರತ್ಯಾಹಾರದ ಬಗ್ಗೆ ಹೇಳುತ್ತಾ, ವಿಷಯಗಳಲ್ಲಿ ತೊಡಗಿರುವ, ಆಸಕ್ತರಾಗಿರುವ ಮನಸ್ಸನ್ನು ಹೊಂದಿರುವ ಅದರಿಂದ ಹೊರತಂದು ಹಿಂತಿರುಗಿಸುವುದೇ ಪ್ರತ್ಯಾಹಾರ ಎಂದು ಹೇಳಲ್ಪಟ್ಟಿದೆ. ಒಂದು ರೀತಿಯಲ್ಲಿ ಇದು ಮನಸ್ಸಿನ ನಿಯಂತ್ರಣ, ಸಂಯಮ ಎನ್ನಬಹುದು. ಬಾಯಾರಿದವನು ಎಲೆಯ ದಂಟಿನ ಮೂಲಕ ಮೆಲ್ಲಗೆ ನೀರನ್ನು ಹೇಗೆ ಕುಡಿಯುವನೋ ಹಾಗೆಯೇ ಯೋಗಿಯಾದವನು ವಶವರ್ತಿಯಾದ ಪ್ರಾಣವಾಯುವನ್ನು ಸುಷುಮ್ನಾ ನಾಳದ ಮೂಲಕ ತೆಗೆದುಕೊಂಡು ಹೋಗುವನು. ಹೀಗೆ ಸಂಕೋಚಗೊಂಡ ವಾಯುವನ್ನು ಸೆಳೆದುಕೊಂಡು ತಲೆಯ ಮಧ್ಯದಲ್ಲಿರುವ ಬ್ರಹ್ಮರಂಧ್ರದಲ್ಲಿ ಸ್ಥಿತಗೊಳಿಸುವುದೇ ಧಾರಣ ಯೋಗ. ಇಂತು ಹನ್ನೆರಡು ಬಗೆಯಲ್ಲಿ ಪ್ರಾಣಾಯಾಮ ಮಾಡುವುದನ್ನು ಧಾರಣ ಎಂದು ಹೇಳಿದ್ದಾರೆ. ಧಾರಣದಲ್ಲಿ ಅನುರಕ್ತರಾದವರಲ್ಲಿ ಕೆಲವರಿಗೆ ಶಿವ, ಕೆಲವರಿಗೆ ವಿಷ್ಣು, ಮತ್ತೆ ಕೆಲವರಿಗೆ ಸೂರ್ಯ, ಬ್ರಹ್ಮ ದೇವಿ ಬ್ರಹ್ಮ ದೇವಿಯನ್ನು ತಮ್ಮ ಧ್ಯೇಯ ಮೂರ್ತಿ ಎಂದುಕೊಂಡು ಧ್ಯಾನ ಮಾಡುತ್ತಾರೆ. ಯಾರು ಯಾವ ಧ್ಯೇಯ ಮೂರ್ತಿಯನ್ನು ಧ್ಯಾನಿಸುವರೋ ಅವರು ಅಂತ್ಯದಲ್ಲಿ ಅದರಲ್ಲಿಯೇ ಲಯವನ್ನು ಹೊಂದುವರು. ಧ್ಯಾನಮಗ್ನನಾಗಿ ಇಹವನ್ನು ಮರೆತು ಅದರಲ್ಲಿಯೇ ತಲ್ಲೀನನಾಗಿ ಹೊರ ಪ್ರಪಂಚದ ಏನೊಂದೂ ಕಾಣಿಸದೆ ಧ್ಯೇಯ ಮೂರ್ತಿಯ ರೂಪ ಮಾತ್ರ ಬಾಹ್ಯ ಅಂತರಂಗದಲ್ಲಿ ಗೋಚರಿಸುವಂತಾಗುವುದು. ಅದರಿಂದ ಕ್ಷಣ ಮಾತ್ರವೂ ಬೇರೆಯಾಗದೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಮುಂತಾದ ಪಂಚೇಂದ್ರಿಯಗಳಿಂದ ದೂರವಾದುದು, ಇಂದ್ರಿಯ ಗ್ರಾಹ್ಯವಲ್ಲದುದೂ ಆದ ಪರಮಾತ್ಮನ ಪದವನ್ನು ಹೊಂದುವುದೇ ಸಮಾಧಿ ಸ್ಥಿತಿ. ಸಮಾಧಿ ಸ್ಥಿತಿಯಲ್ಲಿರುವವನೇ ಸಮಾಧಿಸ್ಥ ಎಂದು ಹೇಳಲ್ಪಟ್ಟಿದೆ. ಸಮಾಧಿ ಸ್ಥಿತಿ ತಲುಪಿದವನಿಗೆ ದುಃಖ, ಕ್ಲೇಶ, ವಿಘ್ನಗಳಿಂದ ಮನಸ್ಸು ವಿಚಲಿತವಾಗುವುದಿಲ್ಲ. ಅವನಿರುವಲ್ಲಿ ನೂರಾರು ಭೇರಿಗಳು, ಶಂಖಾದಿ ವಾದ್ಯಗಳು ಕಿವಿಗಡಚಿಕ್ಕುವ ಶಬ್ದ ಮಾಡಿದರೂ ಅವನಿಗೆ ಆ ಶಬ್ದಗಳು ಕೇಳಿಸುವುದೇ ಇಲ್ಲ. ಚಾಟಿಯಿಂದ ಹೊಡೆದರೂ, ಅಗ್ನಿಯಿಂದ ಸುಡುತ್ತಿದ್ದರೂ, ಶೀತ ಪ್ರದೇಶದಲ್ಲಿ ಮಂಜಿನ ಮೇಲೆ ಕುಳಿತರೂ ಸಮಾಧಿಸ್ಥನಾದವನಿಗೆ ಬಾಹ್ಯ ಸ್ಪರ್ಶದ ಅರಿವು ಆಗುವುದೇ ಇಲ್ಲ. ಯೋಗದ ಪರಾಕಾಷ್ಠೆಯ ಹಂತವನ್ನು ಏರಿದವನಿಗೂ ಪ್ರಾತಿಭ, ಶ್ರಾವಣ, ದೈವ, ಭ್ರಮೆ ಮತ್ತು ಆವರ್ತ ಎಂಬ ಐದು ವಿಧದ ಪ್ರತಿಬಂಧಗಳು ಉಂಟಾಗುವುವು. ಸಕಲ ಶಾಸ್ತ್ರಗಳಲ್ಲಿಯೂ ತಾತ್ಪರ್ಯವನ್ನರಿಯುವ ಪ್ರತಿಭೆಯುಂಟಾಗುವುದೇ ಸಾತ್ವಿಕವಾದ ಪ್ರಾತಿಭ ಎಂಬ ಉಪಸರ್ಗದಿಂದ. ಬಂಧುಗಳೇ, ಈ ಒಂದು ಅದ್ಭುತವಾದ ವಿವರಣೆಯ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.